Karwar ಕಡಲ ತೀರದಿ ಕನ್ನಡದ ಗಂಡುಗಲಿ ಕ್ರಾಂತಿವೀರ ಚಕ್ ಮಕ್ಕ್ ಜಂಗ್ ಹೆಂಜಾ ನಾಯ್ಕ್ರವರ ಸಮಾಧಿಗೆ ಪೂಜೆ ಸಲ್ಲಿಸಿ ಜನ್ಮ ದಿನಾಚರಿಸಿದ ಕನ್ನಡ ಪರ ಸಂಘಟನೆ. ಕಾರವಾರದ ಕಡಲ ತೀರದ ಕನ್ನಡದ ಗಂಡುಗಲಿ ಕ್ರಾಂತಿವೀರ ಚಕ್ ಮಕ್ಕ್ ಜಂಗ್ ಹೆಂಜಾ ನಾಯ್ಕ್ರವರ 289ನೇ ಜನ್ಮದಿನಾಚರಣೆಯನ್ನು ಮಾರ್ಚ್ 15ರಂದು ಶನಿವಾರ ನಗರದ ಕೋಡಿಬಾಗ್ ಹೆಂಜಾನಾಯ್ಕ್ ಸಮಾಧಿಯ ಆವರಣದಲ್ಲಿ ಕರುನಾಡ ರಕ್ಷಣಾ ವೇದಿಕೆಯಿಂದ ಆಚರಿಸಲಾಯಿತು. ಕ್ರಾಂತಿವೀರ ಹೆಂಜಾನಾಯ್ಕ್ರವರ ಸಮಾಧಿಯಲ್ಲಿನ ಮೂರ್ತಿಗೆ ಪುಷ್ಪ ನಮನ ಸಲ್ಲಿಸಿ ಪೂಜೆ ಮಾಡಿ ಜಯಘೋಷಣೆ ಹಾಕಲಾಯಿತು. ನಮ್ಮ ಸಂಘಟನೆಯಿಂದ 2008ರಲ್ಲಿ ಕ್ರಾಂತಿವೀರ ಹೆಂಜಾನಾಯ್ಕ್ ಸಮಾಧಿ ಆವರಣದಲ್ಲಿ ಕರ್ನಾಟಕ ರಾಜ್ಯೋತ್ಸವದಂದು ನಾಡ ಧ್ವಜಾರೋಹಣ ಮಾಡಿ ಕ್ರಾಂತಿವೀರ ಹೆಂಜಾನಾಯ್ಕ್ರವರ ಸ್ತಬ್ಧ ಚಿತ್ರಕ್ಕೆ ಮೊದಲನೇ ಬಹುಮಾನ ಬಂದಿದ್ದನ್ನು ಸ್ಮರಿಸಿಕೊಳ್ಳಲಾಯಿತು. ಮುಂದಿನ ದಿನಗಳಲ್ಲಿ ಕ್ರಾಂತಿವೀರ ಹೆಂಜಾನಾಯ್ಕ್ರವರ ಇತಿಹಾಸದ ಬಗ್ಗೆ ಖ್ಯಾತ ಇತಿಹಾಸಕಾರ, ತಜ್ಞ ಸಾಹಿತಿಗಳಾದ ಲಕ್ಷ್ಮೀಶ್ ಹೆಗಡೆಯವರು ಬರೆದ ಪುಸ್ತಕ ಪ್ರತಿ ಶಾಲೆಯ ವಿದ್ಯಾರ್ಥಿಗಳಿಗೆ ನೀಡಲಾಗುವುದು. ಹಾಗೆ ಸೋಂದಾ ಅರಸರ ಹಾಗೂ ಹೆಂಜಾನಾಯ್ಕ್ರವರ ಸ್ಮಾರಕ ಸದಾಶಿವಗಡ ಕೋಟೆಯಲ್ಲಿ ನಿರ್ಮಿಸುವಂತೆ ಒತ್ತಾಯಿಸಲಾಗುವುದು ಎಂದು ಕರವೇ ಅಧ್ಯಕ್ಷರಾದ ಎನ್ ದತ್ತ ಹೇಳಿದರು. ಹೆಂಜಾನಾಯಕ್ ಸೋದೆಯ ಅರಸು ಮನೆತನದ ಪ್ರತಿಷ್ಠಿತ ಹುದ್ದೆಗಳಾದ ಮಂತ್ರಿಯೋ ಅಥವಾ ಸೇನಾ ಮಹಾದಂಡನಾಯಕನೋ ಆದವನಲ್ಲ. ಬದಲಾಗಿ ಈತನೊಬ್ಬ ಕಾರವಾರದ ಕ್ಷತ್ರಿಯ ಕೋಮಾರ್ ಪಂಥಕ್ಕೆ ಸೇರಿದವನು. ಅದು ಅಲ್ಲಿನ ಪುರಾತನ ಬುಡಕಟ್ಟಿಗೆ ಸೇರಿದ ಒಂದು ಜನಾಂಗವಾಗಿದೆ. ಇವರು ವಿಜಯನಗರದ ಮತ್ತು ಸೋದೆ ಅರಸರ ಸೈನ್ಯದಲ್ಲಿ ಸೈನಿಕರಾಗಿ ಸೇವೆಯನ್ನು ಸಲ್ಲಿಸುತ್ತಿದ್ದರು. ಅಂದಿನ ಕಾಲದಲ್ಲಿ ಇವರು ರಾಜಾನುಗ್ರಹಕ್ಕೆ ಒಳಗಾದಂತೆ ಜನಾದರಣೆಗೂ ಪಾತ್ರರಾದರು. ಇಂತಹ ಒಂದು ಜನಾಂಗದಲ್ಲೇ ಈ ಹೆಂಜಿ ನಾಯಕ್ ಕಾಣಿಸಿಕೊಳ್ಳುತ್ತಾನೆ. ಹೆಂಜಿ ನಾಯಕ್ ಕ್ರಿಸ್ತಿಶಕ ಸುಮಾರು 1736ರಲ್ಲಿ ಕಾರವಾರದ ಪ್ರದೇಶದ ಕೋಡಿಬಾಗ್ದಲ್ಲಿ ಜನಿಸಿದರು. ಈತನ ತಂದೆ ಲಿಂಗಪ್ಪ ನಾಯಕ. ತಂದೆ, ಅಜ್ಜ ಇವರೆಲ್ಲ ಸೋದೆಯ ಸೈನ್ಯದಲ್ಲಿ ಸೈನಿಕರಾಗಿ ಸೇವೆಯನ್ನು ಸಲ್ಲಿಸಿದವರೇ. ಸಹಜವಾಗಿ ಈತ ಕೂಡ ಸೋದೆಯ ಸೈನ್ಯದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ. 1763ರಲ್ಲಿ ಸೋದೆಯ ಸೈನ್ಯ ಹೈದರಾಲಿಗೆ ಶರಣಾದ ಮೇಲೆ ಸೋದೆಯ ಅರಸರು ತಮ್ಮ ಕೆಲವು ಪ್ರದೇಶಗಳನ್ನು ಸ್ವಯಂ ಇಚ್ಛೆಯಿಂದ ಪೋರ್ಚುಗೀಸರಿಗೆ ಒಪ್ಪಿಸಿ ಅಲ್ಲಿಯೇ ನೆಲೆ ನಿಂತರು. ಜೊತೆಗೆ ತಾವು ಕಳೆದುಕೊಂಡಿದ್ದ ಪ್ರದೇಶಗಳನ್ನು ಮತ್ತೆ ಮರಳಿ ಪಡೆಯುವ ಪ್ರಯತ್ನ ಕೂಡ ಸಾಗಿತ್ತು. ಇತ್ತ ಹೈದರಾಲಿ ಮತ್ತು ಟಿಪ್ಪು ಸುಲ್ತಾನ್ನ ಆಡಳಿತಕ್ಕೆ ಸಿಕ್ಕಿ ಸೋದೆ ಪ್ರದೇಶದ ಸ್ಥಿತಿ ಅನಾಥವಾಗಿತ್ತು. ಮತ್ತೊಂದೆಡೆ ಪೋರ್ಚುಗೀಸರ ಮತಾಂತರದ ಪ್ರಕ್ರಿಯೆಯೂ ಸಾಗಿತ್ತು. ಟಿಪ್ಪುವಿನ ಆಡಳಿತಾಧಿಕಾರಿಗಳು ರೈತರ ಮೇಲೆ ಅಧಿಕ ಕಂದಾಯವನ್ನು ಹೇರುತ್ತಿದ್ದರು. ಇದರಿಂದ ಸೋದೆಯಿಂದ ಹಿಡಿದು ಕಾರವಾರದ ಸುತ್ತಮುತ್ತಲಿನ ಸಾವಿರಾರು ಜನ ರೈತರು ಅವರ ನೆಲದಲ್ಲೇ ನಿರ್ಗತಿಕರಾದರು.
ಅಸಹಾಯಕತೆಯಿಂದ ಅನೇಕ ರೈತರು ಭೂಮಿಯನ್ನು ಕಳೆದುಕೊಂಡರು. ಬಹುತೇಕ ಭೂಮಿಗಳೆಲ್ಲ ಬೀಳು ಬಿದ್ದಿತು. ಇಂತಹ ಸಂದರ್ಭವನ್ನೇ ಉಪಯೋಗಿಸಿಕೊಂಡು ಹೆಂಜೆ ನಾಯಕ್ ಬಂಡಾಯ ಹೂಡಿ ಆ ಸಮಗ್ರ ಜನತೆಯ ಜೀವಧ್ವನಿಯಾಗಿ, ಸಂಘಟಕನಾಗಿ, ನಾಯಕನಾಗಿ ಹೊರಹೊಮ್ಮಿದ. ಪರರ ಆಡಳಿತವನ್ನು ನಿರ್ಮೂಲನೆಗೊಳಿಸಿ ಹಿಂದಿನ ಸೋದೆ ರಾಜರ ವೈಭವವನ್ನು ಪುನಃ ಸ್ಥಾಪಿಸುವುದು ಅವನ ಕನಸಾಗಿತ್ತು. ಆ ಲಕ್ಷ್ಯದತ್ತ ಕಾರ್ಯೋನ್ಮುಖನಾಗಿ ಟಿಪ್ಪುವಿನ ಆಳ್ವಿಕೆಯಿಂದ ಬೇಸತ್ತ ಜನತೆಯಲ್ಲಿ ಅರಿವು, ಆತ್ಮಾಭಿಮಾನವನ್ನು ತುಂಬಿದನು. ಜನರನ್ನು ಜಾಗೃತಗೊಳಿಸಿ ತನ್ನದೇ ಆದ ಸೈನ್ಯವೊಂದನ್ನು ಸ್ಥಾಪಿಸಿದನು. ಟಿಪ್ಪುವಿನ ಮೇಲೆ ಮತ್ತು ವಿದೇಶಿ ಸೈನಿಕರ ಮೇಲೆ ಹಠಾತ್ತನೆ ಮುಗಿಬಿದ್ದು ಅವರ ಕುದುರೆ, ಶಸ್ತ್ರಾಸ್ತ್ರ, ಮದ್ದುಗುಂಡುಗಳನ್ನು ವಶಪಡಿಸಿಕೊಂಡನು. ಕ್ರಮೇಣವಾಗಿ ಸ್ವತಂತ್ರ ಅಶ್ವದಳವನ್ನೇ ನಿರ್ಮಿಸಿಕೊಂಡನು. ಒಂದು ಸೈನಿಕ ಕೂಟವನ್ನು ರಚಿಸಿ ಸ್ವತಂತ್ರವಾಗಿಯೇ ಕಪ್ಪ ಕಾಣಿಕೆಯನ್ನು ವಸೂಲಿ ಮಾಡಲು ಪ್ರಾರಂಭಿಸಿದನು. ಈತನ ಸೈನಿಕ ಕಾರ್ಯಾಚರಣೆಗಳು, ಹಠಾತ್ ಆಕ್ರಮಣಗಳು ಟಿಪ್ಪು ಮತ್ತು ವಿದೇಶಿಯರಲ್ಲಿ ತೀವ್ರ ಚಿಂತೆಗೆ ಈಡುಮಾಡಿತು. ಮತ್ತೊಂದೆಡೆ ಇಂಗ್ಲಿಷರು, ನಿಜಾಮರು, ಮರಾಠರು ಸೇರಿ ಟಿಪ್ಪುವನ್ನು ಮುಗಿಸುವ ಯೋಚನೆಯಲ್ಲಿದ್ದರು. ಅದೇ ಸಂದರ್ಭವನ್ನು ಉಪಯೋಗಿಸಿಕೊಂಡ ಹೆಂಜೆ ನಾಯಕ್ 1792ರಲ್ಲಿ ಟಿಪ್ಪುವಿನ ವಿರುದ್ಧ ಬಂಡೆದ್ದನು. ಸೋದೆಯ ಸುತ್ತಮುತ್ತಲಿನ ಅನೇಕ ಹತಾಶ ಜನರು ಇವನಿಗೆ ಬೆಂಬಲ ನೀಡಿದರು. ಟಿಪ್ಪು 1798ರಲ್ಲಿ ಹೆಂಜೆ ನಾಯಕನ ಮೇಲೆ ತನ್ನ ಬಲಾಢ್ಯ ಸೈನ್ಯವನ್ನು ಕಳುಹಿಸಿದನು. ಹಲವೆಡೆ ಯುದ್ಧ ನಡೆದು ಹೆಂಜೆ ನಾಯಕ್ ಸೋಲನ್ನ ಅನುಭವಿಸಿದರೂ ಸಂಪೂರ್ಣವಾಗಿ ಇವನ ಬಂಡಾಯವನ್ನು ಹತ್ತಿಕ್ಕಲು ಟಿಪ್ಪುವಿನಿಂದಾಗಲಿಲ್ಲ. ಟಿಪ್ಪುವಿನ ಸೈನಿಕರು ಹೆಂಜಾನಾಯಕರ ಇಬ್ಬರು ಮಕ್ಕಳನ್ನು ಸೆರೆ ಹಿಡಿದು ಬಂಡಾಯವನ್ನು ನಿಲ್ಲಿಸಿದರೆ ಮಾತ್ರ ನಿನ್ನ ಮಕ್ಕಳಿಗೆ ಜೀವದಾನ ಎಂದು ಹೆದರಿಸಿದರೂ ಸ್ವಾಭಿಮಾನಿಯಾದ ಹೆಂಜೆ ನಾಯಕ್ ಟಿಪ್ಪುವಿನ ಹೇಳಿಕೆಗೆ ಮಣಿಯಲಿಲ್ಲ. ಆಗ ಟಿಪ್ಪು ಇಬ್ಬರು ಬಾಲಕರನ್ನು ಗಲ್ಲಿಗೇರಿಸಿದ. ಕ್ರಿಸ್ತಶಕ 1799ರಲ್ಲಿ ಇಂಗ್ಲಿಷರಿಂದ ಟಿಪ್ಪು ಸತ್ತ ನಂತರ ಸೋದೆ ರಾಜ್ಯ ಇಂಗ್ಲಿಷರ ವಶವಾಯಿತು. ಆಗಲೂ ಪಂಜಿನಾಯಕ ತನ್ನ ಬಂಡಾಯವನ್ನು ಮುಂದುವರೆಸಿದ್ದ. ಕ್ರಿಸ್ತಶಕ 1801ರಲ್ಲಿ ಹೆಂಜೆ ನಾಯಕರು ಕೋಡಿ ಭಾಗದ ಹತ್ತಿರ ಕಾಳಿ ನದಿಯನ್ನು ದಾಟುತ್ತಿದ್ದಾಗ ಬ್ರಿಟಿಷರು ಆತನನ್ನು ಮೋಸದಿಂದ ಸೆರೆಹಿಡಿದು ಗುಂಡಿಕ್ಕಿ ಕೊಂದರು. ಸೋದೆಯನ್ನು ಎತ್ತುವ ಪ್ರಯತ್ನ ಮಾಡಿದ ಕಡುಗಲಿಯ ವೀರನ ಕಥೆ ಅಂದೇ ಮುಗಿಯಿತು. ಗತಿಸಿದ ಸೋದೆ ರಾಜ್ಯದ ವೈಭವವನ್ನು ಮರಳಿ ತರುವ ಪ್ರಯತ್ನ ಮಾಡಿ ವೀರ ಮರಣವಪ್ಪಿದ ವೀರ ಹೆಂಜಾನಾಯಕನನ್ನು ಸ್ಮರಿಸುವ ಕಾರ್ಯ ಆಗಬೇಕಾಗಿದೆ. ಹಾಗೆ ಸೋಂದಾ ಅರಸರ ಹಾಗೂ ಹೆಂಜಾನಾಯಕ್ರವರ ಸ್ಮಾರಕ ಸದಾಶಿವಗಡ ಕೋಟೆಯಲ್ಲಿ ನಿರ್ಮಿಸಲು ಜಿಲ್ಲಾಡಳಿತ, ಜನಪ್ರತಿನಿಧಿಗಳು ಪ್ರಯತ್ನಿಸಬೇಕಾಗಿದೆ. ಕಾರ್ಯಕ್ರಮದಲ್ಲಿ ಕರವೇ ಅಧ್ಯಕ್ಷ ಎನ್ ದತ್ತ, ಸಂಘಟನಾ ಕಾರ್ಯದರ್ಶಿಯಾದ ದೀಪಕ್ ಕುಡಾಳ್ಕರ್, ಪ್ರಧಾನ ಕಾರ್ಯದರ್ಶಿ ನಾಗೇಂದ್ರ ಅಂಚೇಕರ್, ಸದಸ್ಯರಾದ ಗುರುದಾಸ್ ನಾಯ್ಕ್, ಮದನ್ ಗುನಗಿ, ಮಂಗೇಶ್ ನಾಯಕ್, ಸುಜಿತ್ ಮಾಳ್ಶೇಖರ್, ವಿನಯ್ ಕೊಲ್ವೇಕರ್, ದೀಪಕ್ ಲಾಂಜೇಕರ್ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ಜಿಲ್ಲಾ ಉಪಾಧ್ಯಕ್ಷರಾದ ಲೋಕೇಶ್ ನಾಯಕ್ ಉಪಸ್ಥಿತರಿದ್ದರು.
ಮುಂದಿನ ದಿನಗಳಲ್ಲಿ ನಮ್ಮ ಈ ಕ್ರಾಂತಿವೀರ ಹೆಂಜಾನಾಯಕರ ಚರಿತ್ರೆಯನ್ನು ಶಾಲೆಗಳಲ್ಲಿ ಕೂಡ ನಾವು ಪ್ರಚಾರ ಮಾಡಬೇಕು, ಅದನ್ನು ಇತಿಹಾಸವನ್ನು ತಿಳಿ ಹೇಳಬೇಕಂತ ಕೂಡ ನಮ್ಮ ಒಂದು ನಿರ್ಣಯವಾಗಿದೆ. ಹೀಗಾಗಿ ಎಲ್ಲರೂ ಕೂಡ ಈ ಕ್ರಾಂತಿ ಹೆಂಜಾನಾಯಕರ ಒಂದು ಚರಿತ್ರೆಯನ್ನು ಅರಿತುಕೊಳ್ಬೇಕಂತ ನಾವು ಕೇಳ್ಕೊಳ್ತಾ ಇದ್ದೀವಿ.
ನಾಯ್ಕ್ ಅವರಿಗೆ, ಕ್ರಾಂತಿವೀರ ಚಕ್ಮಕ್ ಜಂಗ್ ಹೆಂಜಾ ನಾಯ್ಕ್ ಅವರಿಗೆ, ಹೆಂಜಾ ನಾಯ್ಕ್ ಅವರಿಗೆ.